Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ್ಯಸ್ ಯೂಶುವಲ್ ನಿಮ್ಮ ಫೇವ್ರೆಟ್ ಕ್ಯಾಂಡಲ್ ರೀಡಿಂಗ್ ಆಗಿರತ್ತೆ. ನಿಮ್ಮ person true deep real feelings ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ನಿಮ್ಮ person ಹೆಸರನ್ನ ಮೂರು ಸತಿ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅವ್ರ ಫೋಟೋನಾದರೂ ನೋಡಿ, ಅಥವಾ ಜಸ್ಟ್ ಏನಂತಾರೆ ಯೂನಿವರ್ಸಿಗೆ ಬಿಟ್ಬಿಡಿ, ಅದೇನಾದರೂ ಪರವಾಗಿಲ್ಲ, ನನಗೆ ರೀಡಿಂಗ್ಸಲ್ಲಿ ಗೊತ್ತಾಗಲಿ ಅನ್ನುವಂಥ ರೀತಿಯಲ್ಲಿ. Okay, let us start. So ನನ್ನ ವೀವರ್ಸ್ ಅವರ person real true deep feelings ಏನು ಪ್ರೀತಿಯಲ್ಲಿ. Thank you. ಇತ್ತೀಚೆಗೆ ಇವರು ನಿಮ್ಮನ್ನ ತುಂಬ ಪ್ರೊಟೆಕ್ಟಿವ್ ಆಗಿ ನೋಡ್ತಾ ಇದ್ದಾರೆ. ಅಂದರೆ ನೀನು ಬೇರೆಯವ್ರ ಜೊತೆ ಮಾತಾಡಬೇಡ, ನೀನು ಬೇರೆಯವ್ರ ಜೊತೆ ಸೇರಬೇಡ, ನೀನು ಈ ಥರ ಇರಬೇಕು, ನೀನು ಹೀಗಿದ್ರೇನೆ ಚೆನ್ನಾಗಿರತ್ತೆ, ನೀನು ಹಿಂಗಿದ್ರೇನೆ ನನಗಿಷ್ಟ, ಈ ರೀತಿ ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ಪ್ರೆಷರೈಸ್ ಮಾಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ, ಪ್ರೆಷರೈಸ್ ಆಗ್ತಾ ಇರುವಂಥದ್ದು. ಈ ಪ್ರೆಷರ್ ಜೊತೆಗೇನೆ ಅವರು ನಿಮ್ಮ ಬಗ್ಗೆ ಡೌಟ್ ಅಂತ ಅಲ್ಲ, ಬಟ್ ಎಲ್ಲೋ ಒಂದು ಕಡೆ ನಿಮ್ಗೆ ಅನ್ನಿಸ್ತಾ ಇದೆ ಅವರ ಈ ಸಂಶಯ ನಮ್ಮಿಬ್ಬರ ಮಧ್ಯ ತುಂಬಾ ಜಗಳ ತರ್ತಿದೆ ಅನ್ನೋದು. ಸೇಮ್ ವೇ ನಿಮಗೆ ಅನ್ನಿಸ್ತಾ ಇದೆ ಅವ್ರ ಜೊತೆಗೆ ಯಾರೋ ಮಿಂಗಲ್ ಆಗ್ತಿದ್ದಾರೆ, ಅವ್ರ ಲೈಫಲ್ಲಿ ಯಾರೋ ಬಂದಿದ್ದಾರೆ, ಹಾಗಾಗಿ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಈ ವ್ಯಕ್ತಿ ನನ್ನನ್ನು ದೂರ ಮಾಡ್ತಿದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇರಬಹುದು. ಈ ವ್ಯಕ್ತಿ ಅಂದ್ರೆ ಈ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು ನಿಮ್ಮ person, ಎಸ್ ನನ್ನ ಕೆಲಸದಲ್ಲಿ ನಾನು ತುಂಬ ಬ್ಯುಸಿ ಇರ್ತೀನಿ, ಆದರೂ ನಾನು ನಿನಗೆ ಟೈಮ್ ಕೊಡೋಕೆ ಆಗ್ತಾ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ಅನ್ನುವಂಥದ್ದು. ಸಿ ಅನ್ನೋ ಲೆಟರ್ ಇಲ್ಲಿ ನನಗೆ ಆ್ಯಪ್ಟ್ ಆಗಿದೆ, ಅಥವಾ ಸಿ ಯು ಅನ್ನುವಂಥದ್ದು ಇರಬಹುದು, ಅಥವಾ ಸಿ ಮಿ ಅನ್ನುವಂಥದ್ದು ಇರಬಹುದು, ಅಥವಾ ಕೇರ್ ಅನ್ನೋ ಪದ ಇರಬಹುದು, ಕನೆಕ್ಷನ್, ಕೇರಿಂಗ್ ಕನೆಕ್ಷನ್ ಅನ್ನುವಂಥದ್ದು ಇರಬಹುದು. Because ನಾನಿಲ್ಲಿ ಪ್ರೊಟೆಕ್ಷನ್ ಅಂತ ಹೇಳುವಾಗ್ಲೇ ನೋಡಿ ಎರಡು ಸತಿ ಸಿ ಸಿ ಫಾರ್ಮ್ ಆಯಿತು. ಅಂದರೆ ನಿಮ್ಮನ್ನ ಬೇರೆಯವರಿಂದನೂ ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ಜೊತೆಗೆ ನಿಮಗೆ ಬರುವಂಥ ನೆಗೆಟಿವ್ ಥಾಟ್ಸ್ನು ಸಹ ಅವರು ಬರಬಾರ್ದು, ನೀನು ತುಂಬ ನೆಗೆಟಿವ್ ಯೋಚನೆ ಮಾಡ್ತಿದ್ಯಾ ಅನ್ನೋದನ್ನು ಅವರು ನೆನಪಿಸ್ತಾ ಇದ್ದಾರೆ ಆವಾಗವಾಗ.
ಈ ವ್ಯಕ್ತಿ ತುಂಬಾ ಕ್ಯೂರಿಯಸ್ ಆಗಿ ಇದ್ದಾರೆ ನಿಮ್ಮ ಲೈಫಲ್ಲಿ ಏನ್ ನಡೀತಿದೆ ಅಂತ ತಿಳ್ಕೊಳ್ಳೋದ್ರ ಬಗ್ಗೆ. ಮೇ ಬಿ ನೀವಿಬ್ರು ಸೋಷಿಯಲ್ ಮೀಡಿಯಾ ಮುಖಾಂತರ ಪರಿಚಯ ಆಗಿರಬಹುದು. ಇತ್ತೀಚೆಗಷ್ಟೇ ನಿಮ್ಮಿಬ್ಬರ ಬಾಂಧವ್ಯ ಇನ್ನೂ ಡೀಪರ್ ಲೆವೆಲಲ್ಲಿ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಈ ವ್ಯಕ್ತಿಗೆ ನಿಮ್ಗೇನ್ ಇಷ್ಟ, ನಿಮ್ಗೇನ್ ಇಷ್ಟ ಇಲ್ಲ ಅಂತ ತಿಳ್ಕೊಳ್ಳೋದ್ರ ಬಗ್ಗೆ ತುಂಬಾನೇ ಕ್ಯೂರಿಯಾಸಿಟಿ ಇದೆ. ಈ ಒಂದು ವಿಷಯದಲ್ಲಿ ಈ ಇಲ್ಲಿ ಕೆಲವೊಬ್ರು ನಿಮ್ಮ ಫ್ರೆಂಡ್ನ ಇಮ್ಯಾಜಿನ್ ಮಾಡ್ಕೊಂಡಿದ್ದೀರಾ, ಇನ್ನ ಕೆಲವೊಬ್ರು ಈಗಷ್ಟೇ ಪರಿಚಯ ಆಗಿರುವಂತಹ ವ್ಯಕ್ತಿನ ಇಮ್ಯಾಜಿನ್ ಮಾಡ್ಕೊಂಡಿದ್ದೀರಾ. It's very clear ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥದ್ದು. ಹಾಗೇನೆ ಈ ವ್ಯಕ್ತಿ ತುಂಬಾ ವಿಷಯಗಳನ್ನ ನಿಮ್ಮಿಂದ ಮುಚ್ಚಿಡ್ತಿದ್ದಾರೆ. ಮೇ ಬಿ ಅದು ನಿಮಗೆ ಗೊತ್ತಾದ್ರೆ ನೀವು ಬೇಜಾರು ಮಾಡ್ಕೊಂತೀರಾ ಅನ್ನೋದಿರಬಹುದು, ಅಥವಾ ಅದು ನಿಮಗೆ ಗೊತ್ತಾದ್ಮೇಲೆ ನೀವು ಅವ್ರನ್ನೆಲ್ಲಿ ದೂರ ಮಾಡ್ತೀರಾ ಅನ್ನುವಂಥ ಭಯ ಇರಬಹುದು. Be careful. So ಆ ವ್ಯಕ್ತಿ ಬಗ್ಗೆ ನೀವು ಸರಿಯಾಗಿ ತಿಳ್ಕೊಳ್ಳೋದು ಒಳ್ಳೇದು ಅಂತ ಹೇಳ್ತೀನಿ. ಈ ವ್ಯಕ್ತಿ ನಿಮ್ಮನ್ನ ನೋಡ್ಬೇಕು ಅಂತ ತುಂಬಾ ದಿನದಿಂದ ರಿಕ್ವೆಸ್ಟ್ ಮಾಡ್ತಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ. ಮೇ ಬಿ ನೀವಿಬ್ರು ಮೀಟ್ ಆಗ್ಬೇಕಂತ ಮಾತಾಡ್ಕೊಂಡಿರಬಹುದು, ಆದ್ರೆ ಅದು ಕಾರಣಾಂತರಗಳಿಂದ ನೀವು ಮೀಟ್ ಆಗಕ್ಕಾಗ್ತಿಲ್ಲ. ಇದು ಒಂದು ಕಾರಣ ಇದೆ. ನೀವು ಅವ್ರನ್ನ ಮಿಸ್ ಮಾಡ್ಕೋತಿರೋದು, ಅವರು ನಿಮ್ಮನ್ನ ವೆರಿ ಬ್ಯಾಡ್ಲಿ ಮಿಸ್ ಮಾಡ್ಕೋತಿರೋದು, ನೆನಪಿಸ್ಕೋತಾ ಇರೋದು, ಯೋಚನೆ ಮಾಡ್ತಿರೋದು. ಕೆಲವೊಬ್ಬರಿಗೆ ಇಲ್ಲಿ ಥರ್ಡ್ ಪಾರ್ಟಿಯಾಗಿ ಅವ್ರ ಫ್ರೆಂಡ್ ಎಂಟರ್ ಆಗಿರುವಂಥದ್ದಿದೆ. ನಿಮ್ಮಿಬ್ಬರ ಮಧ್ಯ ಜಗಳ ಅಥವಾ ನಿಮ್ಮಿಬ್ಬರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದಕ್ಕೆ ಆ ಒಂದು ಫ್ರೆಂಡ್ ಇಲ್ಲಿ ಕಾರಣ ಆಗಿದ್ದಾರೆ. Thirteen, twelve, sixteen, five, seven, thirteen, nine, twenty two, twenty eight number apt ಆಗಿದೆ. ಮೇ ಬಿ ಅವ್ರ ಬರ್ತ್ ಡೇಟ್ ಅಥವಾ ನಿಮ್ಮ ಬರ್ತ್ ಡೇಟಲ್ಲಿ ಈ ನಂಬರ್ಸ್ ಬರ್ತಿರಬಹುದು. ಇನ್ನು ಕೆಲವೊಂದು ಕೇಸಲ್ಲಿ ಏನಿದೆ ಅಂದರೆ ನೀವು ಒಬ್ರಿಗೊಬ್ರು ನೋಡೇ ಇಲ್ಲ ಅಂತ ಅನ್ಸುತ್ತೆ. ತುಂಬ ದಿನಗಳು, ತುಂಬ ವರ್ಷಗಳಾದರೂ ನೀವು ಒಬ್ರಿಗೊಬ್ರು ನೋಡಿಲ್ಲ, ಒಬ್ರಿಗೊಬ್ರು ಮೀಟ್ ಆಗಿಲ್ಲ. ಬಟ್ ಸ್ಟಿಲ್ ನಿಮ್ಮಿಬ್ಬರ ಮಧ್ಯ ಇರುವಂಥ ಈ ಒಂದು ಕನೆಕ್ಷನ್ ತುಂಬ ಡೀಪರ್ ಆಗಿರುವಂಥದ್ದು, ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದು, ಈ ರೀತಿಯಾಗಿರುವಂಥದ್ದು. ಹಾಗೇನೆ ಈ ಒಂದು ಸಂಬಂಧದ ಬಗ್ಗೆ ನಿಮ್ಮ ವ್ಯಕ್ತಿ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಿಲ್ಲ, ಯಾರ ಹತ್ರನೂ ಇದುವರೆಗೂ ಶೇರ್ ಮಾಡ್ಕೊಂಡಿಲ್ಲ ಅಂತ ಅನ್ಸತ್ತೆ. ಈ ಒಂದು ಪ್ರೀತಿಯಲ್ಲಿ ನಿಮ್ಮನ್ನ ಅವರು ಸೀಕ್ರೆಟ್ ಆಗಿ ಇಡುವಂಥದ್ದು ಅಥವಾ ನಿಮ್ಮನ್ನ ಪ್ರೊಟೆಕ್ಟಿವ್ ಆಗಿ ಇಡುವಂಥದ್ದು. ಹಾಗೇನೆ ನಿಮಗೆ ಎಷ್ಟೊಂದು ಸತಿ ಅವರು ನೋವು ಮಾಡಿದ್ದಾರೆ ಈ ವಿಷಯದಲ್ಲಿ ಅಂತಾನೂ ಅನಿಸ್ತಾ ಇದೆ. ಅಂದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಮುಂದೆ ಪರಿಚಯ ಮಾಡಿಸದೇ ಇರುವಂಥದ್ದು ಅಥವಾ ನಿಮ್ಮ ಫೀಲಿಂಗ್ಸ್ಗೆ ಬೆಲೆ ಕೊಡದೇ ಇರುವಂಥದ್ದು, ಈ ಹರ್ಟ್ ಮಾಡಿರೋದಕ್ಕೋಸ್ಕರ ನಿಮ್ಮ person ತುಂಬಾ ಏನಂತಾರೆ ಪಶ್ಚಾತ್ತಾಪ ಪಡ್ತಾ ಇರುವಂಥದ್ದು. ಹಾಗೇನೆ ಈ ಒಂದು ರಿಲೇಶನ್ಶಿಪ್ಪಲ್ಲಿ ನಾನೇ ಜಾಸ್ತಿ ತಪ್ಪು ಮಾಡಿರೋದು ಅನ್ನೋ ಅನ್ನೋ ಅಂತಹ ಅರಿವು ಅವರಿಗೆ ಆಗ್ತಾ ಇದೆ. ಎಸ್, ನಾನೇ ಮಿಸ್ಟೇಕ್ ಮಾಡಿದ್ದೀನಿ, ನಾನೇ ಅವರಿಗೆ ಹರ್ಟ್ ಮಾಡಿದ್ದೀನಿ, ನಾನು ಹಿಂಗೆ ಮಾಡಬಾರ್ದಾಗಿತ್ತು ಅನ್ನುವಂಥ ರಿಗ್ರೆಷನ್ ಅವರಿಗೆ ಕಾಡ್ತಾ ಇದೆ. ಹಾಗೇನೆ ಇತ್ತೀಚೆಗೆ ಅವರು ತುಂಬ ಸತಿ ಸಾರಿ ಕೇಳಬೇಕು ಅಂತ ನಿಮ್ಮ ಹತ್ರ ಪ್ರಯತ್ನ ಪಟ್ಟಾಗ ಬೇರೆ ಯಾವುದೋ ಒಂದು ವಿಷಯ ಅವರನ್ನ ತಡೆಯುವಂಥದ್ದು ಅಥವಾ ಮುಂದಿನ ದಿನಗಳಲ್ಲಿ ನೋಡೋಣ, ಈಗ ಹೆಂಗಿದೆಯೋ ಹಾಗೆ ಇರಲಿ ಅನ್ನುವಂಥದ್ದು, ಅಥವಾ ನೀವು ಪರವಾಗಿಲ್ಲ ಬಿಡಿ ನನಗೇನು ಬೇಜಾರಿಲ್ಲ ಅಂತ ಹೇಳೋದ್ರಿಂದ ಆಗಿರಬಹುದು, ನೆಗ್ಲಿಜೆನ್ಸಿಂದ ಆಗಿರ್ಬೋದು, ಆ ವ್ಯಕ್ತಿ ಸಾರಿ ಕೇಳಕ್ ಆಗಿಲ್ಲ, ಬಟ್ ಮನಸ್ಪೂರ್ವಕವಾಗಿ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ because ನಿಮ್ಮನ್ನ ತುಂಬ ಸತಿ ಹರ್ಟ್ ಮಾಡಿದ್ದಾರೆ. ಹಾಗೇನೆ ಕೆಲವೊಂದು ಸತಿ ನಿಮ್ಮ ಹತ್ರ ಸುಳ್ಳು ಹೇಳಿದ್ದಾರೆ, ಹಾಗೇನೆ ನಿಮ್ಮನ್ನ ಕೆಲವೊಂದು ವಿಚಾರದಲ್ಲಿ ಅವಾಯ್ಡ್ ಮಾಡಿದ್ದಾರೆ. ಹಾಗಾಗಿ ಆ ವ್ಯಕ್ತಿಗೆ ಆ ಒಂದು ರಿಗ್ರೆಷನ್ ಇದೆ, ನಾನು ವಿಷಯಗಳನ್ನ ಮುಚ್ಚಿಟ್ಟಿದ್ದೀನಿ, ಹಾಗಾಗಿ ಇವ್ರಿಗೆ ಬೇಜಾರಾಗಿದೆ, ಇವ್ರು ಅದನ್ನ ಮರ್ತಿಲ್ಲ ಅಂತ ಅನ್ಸತ್ತೆ ಅನ್ನುವಂಥದ್ದು ಒಂದೇನಂತಾರೆ ಪಶ್ಚಾತ್ತಾಪದ ಭಾವನೆ ಅವರಲ್ಲಿ ಕಾಡ್ತಾ ಇದೆ. ಈ ವ್ಯಕ್ತಿ ನಿಮ್ಮನ್ನ ಯಾವಾಗಲೂ ನಗ್ನಗ್ತಾ ನೋಡೋದಕ್ಕೆ ಇಷ್ಟಪಡ್ತಾರೆ. ಹಾಗೇನೆ ಇಲ್ಲಿ ನನಗೆ yellow colour, pink colour, purple colour, white colour apt ಆಗಿ ಬರ್ತಾ ಇದೆ. ಮೇ ಬಿ ಅವ್ರು ಹೇಳಿರಬಹುದು ನಿನಗೆ ಈ ಥರ ಕಲರ್ ಡ್ರೆಸ್ ಚೆನ್ನಾಗಿ ಕಾಣುತ್ತೆ, ನೀನು ಈ ಥರ ರೆಡಿ ಆಗು ಅನ್ನುವಂಥದ್ದನ್ನ. ಅಥವಾ ಅವರು ಅವ್ರಿಗೆ ನೀವು ಸಜೆಸ್ಟ್ ಮಾಡಿರಬಹುದು ಈ ಕಲರ್ ಡ್ರೆಸ್ ನಿನಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನುವಂಥದ್ದು. ಮೇ ಬಿ ಅವರು ಅವ್ರ ದೃಷ್ಟಿನೇ ನಿಮಗೆ ಜಾಸ್ತಿ ಆಗತ್ತೆ ಅನ್ಸತ್ತೆ. ತುಂಬ ಸತಿ ಅವರು ನಿಮಗೆ ಹೊಗಳೋದಾಗಿರಬಹುದು, ನಿಮ್ಮನ್ನ ಚೆನ್ನಾಗಿದೆಯಾ ಅನ್ನೋದ್ರ ಬಗ್ಗೆ, ಅಥವಾ ನೀನು ಚೆನ್ನಾಗಿ ಕಾಣ್ತಿದ್ಯಾ ಅನ್ನೋದ್ರ ಬಗ್ಗೆ, ಅಥವಾ ನಿಮಗೆ ದೃಷ್ಟಿ ಆಗತ್ತೆ ಅನ್ನೋದ್ರ ಬಗ್ಗೆ. ಹಾಗೇನೆ ನಿಮ್ಮಿಬ್ಬರ ಜೋಡಿ ಹೆಂಗಿದೆ ಅಂದರೆ ದೃಷ್ಟಿ ಆಗೋ ರೀತಿಯಲ್ಲೇ ಇರೋದ್ರಿಂದ ಮೇ ಬಿ ನಿಮಗೆ ಆವಾಗವಾಗ ದೃಷ್ಟಿ ಆಗುವಂಥದ್ದು ಇದೆ ನೀವಿಬ್ರು ಜೊತೆಗಿರುವಾಗ. Letter M K A P H Y L B letter apt ಆಗಿ ಇದೆ. ಇಲ್ಲಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಮಕರ ರಾಶಿ, ಮೀನ ರಾಶಿ, ಸಿಂಹ ರಾಶಿ, ಕರ್ಕಾಟಕ ರಾಶಿ ಪ್ರೆಸೆನ್ಸ್ ಇರುವಂಥದ್ದಿದೆ. ಮೇ ಬಿ ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ರಾಶಿ ಇದಾಗಿರಬಹುದು. ಮುಂದಿನ ದಿನಗಳಲ್ಲಿ ಅಂದರೆ July month, September month, October ಹಾಗೆ ಡಿಸೆಂಬರ್ ಮಂತ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಅದು ಸಹ ನನಗಿಲ್ಲಿ ಚಾನಲ್ ಆಗ್ತಿದೆ. ಹಾಗೆಯೇ ಈ ವ್ಯಕ್ತಿ ನಿಮಗೇನೋ ಒಂದು ಸರ್ಪ್ರೈಸ್ ಕೊಡಬೇಕು ಅಥವಾ ನಿಮ್ಮನ್ನ ಎಲ್ಲೋ ಒಂದು ಸರ್ಪ್ರೈಸಿಂಗ್ ಪ್ಲೇಸ್ ಕರ್ಕೊಂಡು ಹೋಗಬೇಕು ಮುಂದಿನ ದಿನಗಳಲ್ಲಿ ಅಂತ ಪ್ಲಾನ್ ಮಾಡ್ತಿದ್ದಾರೆ. ಇಲ್ಲಿ ಒಂದು ಬ್ಯೂಟಿಫುಲ್ ಹಾರ್ಟ್ ಫಾರ್ಮ್ ಆಯಿತು. ಡೆಫಿನೆಟ್ಲಿ ಅವರು ಬರುವಂಥ ದಿನಗಳಲ್ಲಿ ನಿಮಗೆ ರೊಮ್ಯಾಂಟಿಕ್ ಡಿನ್ನರ್ ಕರ್ಕೊಂಡು ಹೋಗ್ತಿರಬಹುದು, ಅಥವಾ ರೊಮ್ಯಾಂಟಿಕ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತಿರ್ಬೋದು, ಅಥವಾ ನೀವಿಬ್ಬರೇ ಪ್ರೈವೇಟ್ ಆಗಿ ರೊಮ್ಯಾಂಟಿಕ್ ಸಮಯನ ಕಳೆಯುವಂಥದ್ದಾಗಿರಬಹುದು. ಇದನ್ನ ನಿಮ್ಮ person ತುಂಬ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ವಿಷಯದಲ್ಲಿ ಅವರು ಕೆಲವೊಂದು ರಿಸ್ಕ್ ಸಹ ತಗೋತಾ ಇದ್ದಾರೆ. ಮೇ ಬಿ ನೀವು ಬೇರೆ ಊರಿಗೆ ಹೋಗೋದಾಗಿದ್ರೆ ಅಥವಾ ನೀವು ಬೈಕಲ್ಲಿ ಹೋಗೋದಾಗಿದ್ರೆ ಇದು ಅಗೇನ್ ರಿಸ್ಕ್ ಅಲ್ವಾ. ಆ ರೀತಿಯಾಗಿ ಈ person ನಿಮ್ಮನ್ನ ನೋಡಬೇಕು ಅನ್ನುವಂಥ ವಿಷಯ ಒಂದು, ಹಾಗೇನೆ ಆಲ್ the time ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಆಗಿರಬಹುದು. ತುಂಬಾ ಸತಿ ಹೇಳ್ಕೊಂಡಿದ್ದಾರೆ. ಹಾಗೇನೆ ಆ ಥರ ನಿಮ್ಗೆ ಅನಿಸ್ಬೋದು, ಆ ಥರ ನನಗೇನು ಅನ್ನಿಸ್ತಾ ಇಲ್ಲ, ಅವ್ರು ಆರಾಮಾಗೇ ಇದ್ದಾರೆ ಅವ್ರ ಲೈಫಲ್ಲಿ ಅಂತ. No, this person is yes definitely ನಿಮ್ಮನ್ನ ಅವ್ರು ಮಿಸ್ ಮಾಡ್ಕೋತಾ ಇದ್ದಾರೆ, ನಿಮ್ಮನ್ನ ಲವ್ ಮಾಡ್ತಾರೆ, ರಿಯಲ್ ಟ್ರೂ ಡೀಪ್ ಲವ್ ಮಾಡ್ತಾರಾ? Yes, this person completely love with you, because ಇವರ ಒಂದು ಜೀವನದಲ್ಲಿ ನಿಮ್ಮಷ್ಟು ಪ್ರೀತಿ ಕೇರಿಂಗ್ ಕೊಟ್ಟವ್ರು ಯಾರೂ ಇಲ್ಲ. ಹಾಗಾಗಿ ಸೊ ಇದು ನಿಮ್ಮ person ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ deep felling's ಬಗ್ಗೆ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.